ಹಾಯ್, ನಮಸ್ಕಾರ ಎಲ್ರಿಗೂ ಕೂಡ. Once again welcome back to the channel. ಇವತ್ತಿನ ಒಂದು ಹೊಸ ವೀಡಿಯೋ ಏನಪ್ಪ ಅಂತ ಹೇಳಿದರೆ, ಕಳೆದ ಒಂದು ವೀಡಿಯೋ ನಾನು ಹಾಕಿದ್ದೆ, ನಮ್ಮ ಸುಳ್ಯದ ಹೃದಯ ಭಾಗವಾಗಿರುವಂತಹ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಮುಂದ್ಗಡೆಯಲ್ಲಿ ನಡೆದಿರುವಂತಹ 30ನೇ ವರ್ಷದ ಅಯ್ಯಪ್ಪ ಸ್ವಾಮಿಯ ದೀಪೋತ್ಸವ. ಆ ಸಂದರ್ಭದಲ್ಲಿ ಓರ್ವ ಖ್ಯಾತ ಕಲಾವಿದರಾಗಿರುವಂತಹ ಡಿ ಮನೋಹರ್ ಕುಮಾರ್ ಅವರು ನಮ್ಮ ಜೊತೆಗೆ ಒಂದಷ್ಟು ಅವರ ಕಲಾ ಜೀವನದ ಒಂದು ಅನುಭವ, ಹೇಗೆ ಪ್ರಾರಂಭಿಸಿದರೆ, ಯಾವ ಯಾವ ಮೇಳದಲ್ಲಿ ಅವರು ಪಾಲ್ಗೊಂಡಿದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಸೊ ಏನು ಹೇಳಿದ್ದಾರೆ ಅನ್ನೋದನ್ನು ಕೇಳ್ಕೊಂಡು ಬರೋಣ.
ಎನ್ನ ಪೊರ್ಲು ತಾಂಕದೆ ಮನಸ್ಸಿಗೆ ನೆಮ್ಮದಿ ಉಂಟು. ಆಡಿತಿಂಚಿನ ವಿದ್ಯೆನ ಮಾತೆ ದಾರೆ ಮೇಲ್ತೇನೆ ಬಾಲೆ ನಿನ್ನ ಜೀವನ ಈ ನನ್ನೆಲ್ಲ ಎಡ್ಡೆ ಅವಳು ಎಡ್ಡೆ ಕಲಾವಿದೆ ಇಂಚ ಸಂಪಾದನೆ ಮಲ್ಪೆ ಆಂದಿಗೆ ಪಣವು ಸಂಪಾದನೆ ಮಲ್ಪನತ್ತಿ ಆಯ ಮಲ್ಪಂಚಿನ ಕಲಾ ಸೇವೆಡ ಆಯ ಇಪ್ಪುಡು ಐಟ್ ಮಾತ್ರ ಆಯ ಬದುಕಂದು ಬಂಡಿ.
ಡಿ ಮನೋಹರ್ ಕುಮಾರ್ ಅಂತಿದ್ದಾರೆ. ಈ ಒಂದು ಕಲಾಕ್ಷೇತ್ರ ಅಂತ ಹೇಳುವಾಗ ತಮ್ಮೆಲ್ಲರಿಗೂ ಕೂಡ ಆ ಒಂದು ಕಲಾಮಾತೆಯ ಆಶೀರ್ವಾದ ಒಲಿಯುವಂಥದ್ದು. ಹಾಗಾಗಿರುವಾಗ ನಿಮ್ಮ ಈ ಒಂದು ಕಲಾ ಜೀವನ ಅದು ಹೇಗೆ ಅಂತ ಹೇಳಿದಾದ್ರೆ?
ಯಕ್ಷಗಾನಕ್ಕೆ ನಾನು ಬಂದದ್ದೇ ಅನಿರೀಕ್ಷಿತ, ಆಕಸ್ಮಿಕ. ನನ್ನ ತಂದೆ ಅವರು ಸ್ವರ್ಗಸ್ಥರಾದಾಗ ನಾವು ಇದ್ದದ್ದು ಧರ್ಮಸ್ಥಳದಲ್ಲಿ. ಧರ್ಮಸ್ಥಳದಲ್ಲಿ ನಿಜವಾಗಿಯೂ ನಾವು ಹೋಟೆಲ್ ವ್ಯವಹಾರಗಳಿದ್ದದ್ದು ನನ್ನ ತಂದೆಗೆ. ಆಮೇಲೆ ತಂದೆ ತೀರಿಕೊಂಡ ಹೊತ್ತಿನಲ್ಲಿ ಅನಿವಾರ್ಯತೆಯಿಂದ ಹೋಟ್ಲು ಬಂದ್ ಮಾಡಬೇಕಾಗಿ ಬಂತು. ಧರ್ಮಸ್ಥಳ ಹೆಗಡೆಯವರ ನೇತೃತ್ವದಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಕೆಲಸಕ್ಕಿದ್ದೆ. ಅದೇ ವರ್ಷ ಧರ್ಮಸ್ಥಳ ಕಲಾಕೇಂದ್ರ ಓಪನ್ ಆಯಿತು. ಆ ಹೊತ್ತಿನಲ್ಲಿ ನಾನು ನೋಡ್ಲಿಕ್ಕೆ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೆ. ನೋಡ್ಲಿಕ್ಕೆ ಹೋದಾಗ ಅದು ಅಲ್ಲಿಂದ ನಾನು ಆಕರ್ಷಿತನಾದೆ. ಆಗ ನೋಡ್ಲಿಕ್ಕೆ ಹೋಗುವ ಹೊತ್ತಿನಲ್ಲಿ ಕುರಿಯ ವಿಠಲ ಶಾಸ್ತ್ರಿಗಳು, ಮತ್ತೆ ಪಡ್ರೆ ಚಂದಣ್ಣ, ಮತ್ತೆ ರಾಮಕೃಷ್ಣ ಮದ್ಲೆಗಾರರು, ಮತ್ತೆ ಇವರು ರಾಮಕೃಷ್ಣ ಮದ್ಲೆಗಾರರು, ಮತ್ತೆ ಇವರು ಮಾಡಂಗಾಯಿ ಕೃಷ್ಣ ಭಟ್ರು, ಇವರೆಲ್ಲ ಗುರುಗಳಾಗಿದ್ದರು. ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು, ಮಾಂಬಾಡಿ ಅಜ್ಜ ಅಂತೇಳಿ ಕರೆಯುವುದು ಅವರನ್ನು, ಮಾಂಬಾಡಿ ಅಜ್ಜ ಅವರು ಗುರುಗಳಾಗಿದ್ದರು. ಹಾಗೆ ನೋಡ್ಲಿಕ್ಕೆ ಹೋಗಿ ಹೋಗಿ ನನಗೆ ಅದರ ಬಗ್ಗೆ ಕುತೂಹಲ ಬಂತು, ಕಲಿಬೇಕು ಅಂತೇಳಿ ಆಯ್ತು. ಹೆಗಡೆಯವರೊಂದು ದಿವಸ ಕೇಳಿದ್ರು ಆಕಸ್ಮಿಕವಾಗಿ, ಕಲಿಯುವ ಇಂಟ್ರೆಸ್ಟ್ ಉಂಟಾ ನಿನಗೆ ಅಂತ. ಹಾ ಅಂತ ಹೇಳಿದೆ. ಹಾಗೆ ಬಿಡುವಿನಲ್ಲಿ ಹೋಗಿ ಕಲಿತಾ ಇರು ಅಂತ ಹೇಳಿದೆ. ಮತ್ತೆ ನಾನು ಬಿಡುವಿನಲ್ಲಿ ಕಲೀಲಿಕ್ಕೆ ಶುರು ಮಾಡಿದವಾಗ ಕೆಲಸಕ್ಕೆ ಗೈರು ಹಾಜರಾಗ್ಲಿಕ್ಕೆ ಅದೇ ಕೆಲಸ ಬಿಟ್ಟು ಆಮೇಲೆ ಯಕ್ಷಗಾನವನ್ನೇ ಅಭ್ಯಾಸ ಮಾಡಿಕೊಂಡು ಒಂದು ಪ್ರಥಮ ವರ್ಷದಲ್ಲಿ ಅಮ್ಟಾಡಿ ಅಂತೇಳಿ ಬಂಟ್ವಾಳದ ಹತ್ತಿರ ಇರುವ ಅಮ್ಟಾಡಿ ಮೇಳ, ಸೇಸಪ್ಪ ಪೂಜಾರಿ ಅಂತೇಳಿ ಅವರ ಮೇಳದಲ್ಲಿ ಪ್ರಥಮ ತಿರುಗಾಟ ಮಾಡಿದೆ. ಆಮೇಲೆ ಸುರತ್ಕಲ್ ಮೇಳದಲ್ಲಿ ಒಂದು 5 ವರ್ಷ ಕಾಲ ಘಟಾನುಘಟಿ ಕಲಾವಿದರಿದ್ದರು. ಅದರಲ್ಲಿ ಶೇಣಿ ಗೋಪಾಲಕೃಷ್ಣ ಭಟ್ರು, ತೆಕ್ಕಟ್ಟೆ ಆನಂದ ಮಾಸ್ಟ್ರು, ಬಣ್ಣದ ಮಾಲಿಂಗಣ್ಣ, ಮಧೂರು ಗಣಪತಿರಾಯರು, ಬಿ ಬಾಬು ಕುರ್ತಡ್ಕ, ಪೆರುವಡಿ ನಾರಾಯಣ ಭಟ್ರು, ಮತ್ತೆ ಸುಂದರಾಚಾರ್ಯರು ವೇಣೂರು, ರಮೇಶಾಚಾರ್ಯರು, ಕೊಕ್ಕಡ ಈಶ್ವರ ಭಟ್ರು, ದೊಡ್ಡ ದೊಡ್ಡ ಕಲಾವಿದರು. ಅವರ ಮಧ್ಯದಲ್ಲಿ ಒಂದು 5 ವರ್ಷ ನನಗೆ ತಿರುಗಾಟ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು, ಅದು ನನ್ನ ಭಾಗ್ಯ ಅಂತೇಳಿ ಎಣಿಸ್ತೇನೆ. ಅನಿವಾರ್ಯ ಕಾರಣದಿಂದ ನಾನು ಮೇಳ ಬಿಟ್ಟು ಇನ್ನು ಯಕ್ಷಗಾನವೇ ಬೇಡ ಅಂತೇಳಿ ಬೊಂಬಾಯಿಗೆ ಹೋಗಿದ್ದೆ. ಅಲ್ಲಿ ಪೊಲ್ಯ ಲಕ್ಷ್ಮೀನಾರಾಯಣ ಶೆಟ್ಟರು ನನ್ನನ್ನು ನೋಡಿ, ನಿಮಗೆ ಭವಿಷ್ಯ ಉಂಟು, ನೀವು ಯಕ್ಷಗಾನದಲ್ಲಿ ನಿಲ್ಲಬೇಕು, ನೀವು ಊರಿನಲ್ಲಿ ಯಾವುದಾರ ಮೇಳಕ್ಕೆ ಸೇರಿಕೊಳ್ಳಿ. ಅದೇ ವರ್ಷ ಕರ್ನೂರು ಕೊರಗಪ್ರೈಗಳು ಕದ್ರಿ ಮೇಳ ಪ್ರಾರಂಭಿಸಿದ್ರು. ಮೇಳ ಪ್ರಾರಂಭಿಸಿದಾಗ ಅವರು ನನ್ನನ್ನು ಕರೆದ್ರು. ಕರೆದಾಗ ಅವರ ಜೊತೆಯಲ್ಲಿ ತಿರುಗಾಟ ಮತ್ತೆ ಪ್ರಾರಂಭ ಮಾಡಿದೆ. ತಿರುಗಾಟ ಮಾಡಿ ಅವರು ಒಂದು ಅವರ ಮೇಳದಲ್ಲಿ ಒಂದು 5 ವರ್ಷ ಇದ್ದೆ. ಆಮೇಲೆ ಕುಂಬಳೆ ಮೇಳದಲ್ಲಿ ದಾಸಪ್ರೈಗಳದ್ದು, ಆಮೇಲೆ ಶ್ರೀಧರ ಭಂಡಾರಿಗಳ ಮೇಳದಲ್ಲಿ ಕಾಂತಾವರ, ಮತ್ತೆ ನಂದಾವರ ಮೇಳದಲ್ಲಿದ್ದೆ, ಸುಂಕದಕಟ್ಟೆ ಮೇಳದಲ್ಲಿದ್ದೆ, ಮತ್ತೆ ಬೇರೆ ಬೇರೆ ಮೇಳಗಳಲ್ಲಿ ಕೊಲ್ಲಂಗಾನ ಮೇಳದಲ್ಲಿದ್ದೆ. ಒಟ್ಟು ಈಗ 53ನೇ ವರ್ಷದ ತಿರುಗಾಟ ನನ್ನದಿದು. 53 ವರ್ಷ ಆಯಿತು ತಿರುಗಾಟದಲ್ಲಿ. 12 ವರ್ಷ ಕದ್ರಿ ಮೇಳದ ಯಜಮಾನನಾಗಿದ್ದೆ. ಕದ್ರಿ ಮೇಳವನ್ನು ನಡೆಸಿದ್ದೇನೆ. ಕಲಾವಿದರ ಸಹಕಾರ, ಅಭಿಮಾನಿಗಳ ಸಹಕಾರದಿಂದ ಕಟ್ಟಿದ ಮೇಳ ಅದು. 2 ವರ್ಷ ಮಧೂರು ಮೇಳ ಪಾಲುದಾರಿಕೆಯಲ್ಲಿ ಮಾಡಿದ್ದೆ. ಹಾಗೆ ಒಟ್ಟು 14 ವರ್ಷದ ಮೇಳನ ಯಜಮಾನತ್ವದ ಅನುಭವ ನನಗೆ. ಮತ್ತೆ ಬೇರೆ ಬೇರೆ ಕಡೆಯಲ್ಲಿ, ಬಾಲ್ಯದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಯಕ್ಷಗಾನವನ್ನು ಕೊಂಡೊಯ್ತಾ ಇದ್ದೆ ನಾನು. ಮೀರಾಜಿ, ಸಾಂಗ್ಲಿ, ಬೊಂಬಾಯಿ, ಧಾರವಾಡ, ಗುಲ್ಬರ್ಗ, ರಾಯಚೂರು ಆ ಕಡೆಗೆಲ್ಲ ಯುವಕ ಯಕ್ಷಗಾನ ಮಂಡಳಿ ಅಂತೇಳಿ ಸಂಘಟನೆ ಕಟ್ಟಿಕೊಂಡು ಆ ಹೊತ್ತಿನಲ್ಲಿ ಕೊಂಡೋಗ್ತಿದ್ದೆ. ಅಂದ್ರೆ ನನಗೆ ಒಂದು 17, 16, 17 ವರ್ಷ ಪ್ರಾಯದಲ್ಲೇ ಕೊಂಡೋಗ್ತಾ ಇದ್ದೆ ನಾನು. ಆಗ ಮಳೆಗಾಲದಲ್ಲಿ ಯಕ್ಷಗಾನ ಕಲಾವಿದರಿಗೆ ಆಟ ಕಡಿಮೆ ಇತ್ತು, ಕೊಂಡೋಗ್ತಾ ಇದ್ದೆ. ಈ ಒಂದು ಅನುಭವಗಳೆಲ್ಲ ನನ್ನಲ್ಲಿ ಇರುವಂಥದ್ದು ಅಂತೇಳಿ ನಾನು ತಿಳ್ಕೊಳ್ತೇನೆ ಅಷ್ಟೇ.
ಅದೇ ರೀತಿ ಒಂದು ಬಹಳಷ್ಟು ದೊಡ್ಡ ಅನುಭವಸ್ಥರು ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಅದೇ ರೀತಿ ಯಾವುದೆಲ್ಲ ನೀವೊಂದು ಈ ಕಲಾ ಜೀವನದಲ್ಲಿ ಆ ಕಲೆಯ ಒಂದು ಪಾತ್ರವನ್ನು ಮಾಡಿದ್ದೀರಾ ಅಂತ?
ನಾನು ನನ್ನ ಮೆಚ್ಚುಗೆಯ ಪಾತ್ರ ಮತ್ತು ಮೇಳದಲ್ಲಿ ಸಿಗುವ ಪಾತ್ರಗಳು ಅಂತೇಳಿ ಎರಡು ಉಂಟು. ನನ್ನ ಮೆಚ್ಚುಗೆಯ ಪಾತ್ರಗಳು ನಾನು ಮೇಳ ಮಾಡಿದಾಗ ಮತ್ತು ನನ್ನನ್ನು ಅಭಿಮಾನದಿಂದ ಕರೆಯುವಾಗ ನಮಗೆ ಕೊಡುವ ಪಾತ್ರಕ್ಕೆ ಸಂಬಂಧಪಟ್ಟಿರ್ತದೆ. ನಾನು ಒಟ್ಟು 32 ಪ್ರಸಂಗಗಳನ್ನು ಬರೆದಿದ್ದೇನೆ. ಅದರಲ್ಲಿ ನನ್ನನ್ನು ಎಲ್ಲ ಪ್ರೇಕ್ಷಕರು ನನ್ನನ್ನು ಗುರುತಿಸುವುದು ಹೇಗೆ ಅಂತ ಹೇಳಿದ್ರೆ ಗೆಜ್ಜೆದ ಪೂಜೆ ಪ್ರಸಂಗದಲ್ಲಿ. ಅದರಲ್ಲಿ ನಾಗನ ಪಾತ್ರ ಬಹಳಷ್ಟು ಜನಪ್ರಿಯವಾಗಿತ್ತಂತೆ. ನಾನು ಈಗಲೂ ಡಿ ಮನೋಹರ್ ಕುಮಾರ್ ಅಂತ ಹೇಳಿದಾಗ ಗೆಜ್ಜೆದ ಪೂಜೆದ ನಾಗೆ ಅಂತ ಹೇಳ್ತಾರೆ. ಹಾಗೆ ಅದೊಂದು ತೃಪ್ತಿ ಉಂಟು. ಮತ್ತೆ ನಾನು ಪೌರಾಣಿಕ ಪ್ರಸಂಗಗಳಲ್ಲಿ ತಿರುಗಾಟ ಮಾಡಿದ್ದೇ ಬಹಳ ಕಡಿಮೆ.
ಕಾರಣ ಏನಂತ ಕೇಳಿದ್ರೆ, ನಾನು ಹೊರಟಾಗ ಸುರತ್ಕಲ್ ಮೇಳದಲ್ಲಿ ಪೌರಾಣಿಕ ಆಗ್ತಾ ಇತ್ತು. ಆಮೇಲೆ ಅದರಲ್ಲಿ ತುಳು ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ದು. ನಾನು ಬಂದ ಕದ್ರಿ ಮೇಳದಲ್ಲಿ ತುಳು ಆಡ್ಲಿಕ್ಕೆ ಪ್ರಾರಂಭ ಮಾಡಿ, ನಾನು ಮತ್ತೆ ನಾನು ಮಾಡಿದ ಮೇಳದಲ್ಲಿ ತುಳುವೇ ಇತ್ತು. ಹಾಗೆ ಹೆಚ್ಚು 53 ವರ್ಷದಲ್ಲಿ 50 ವರ್ಷವೂ ತುಳು ಪ್ರಸಂಗಗಳಲ್ಲೇ ವೇಷ ಮಾಡಿದವರು. ಹಾಗೆಂತ ಪೌರಾಣಿಕ ಪ್ರಸಂಗದಲ್ಲಿ ನನ್ನ ವೇಷಗಳನ್ನು ಮೆಚ್ಚಿದವರು ಇದ್ದಾರೆ. ನಾನು ಗದಾಪರ್ವದ ಕೌರವ ನನ್ನದೇ ಆದಂತಹ ಒಂದು ಸ್ವರೂಪದಲ್ಲಿ ಸೃಷ್ಟಿ ಮಾಡಿದ್ದೆ ನಾನು. ಅದನ್ನು ಜನರು ಮೆಚ್ಚಿದ್ದಾರೆ, ಈಗಲೂ ಮೆಚ್ಚುತ್ತಾರೆ, ಕರೆದಿದ್ದಾರೆ. ಈಗ ಸದ್ಯಕ್ಕೆ ಒಂದು ಕಡೆಯಲ್ಲಿ ಆಯ್ತು ಅದೇ ಪ್ರಸಂಗ. ಮತ್ತೆ ಬಬ್ರುವಾಹನ, ಅಭಿಮನ್ಯು, ಮತ್ತೆ ಪರಶುರಾಮ, ಮತ್ತೆ ಬೇರೆ ಬೇರೆ ಪ್ರಸಂಗಗಳಲ್ಲಿ, ದೇವಿ ಮಹಾತ್ಮೆಯಲ್ಲಿ ವಿಷ್ಣು ಮಾಡಿದ್ದೇನೆ, ಚಂಡಮುಂಡರು ಮಾಡಿದ್ದೇನೆ, ರಕ್ತಬೀಜನ ಮಾಡಿದ್ದೇನೆ. ಅದು ಇನ್ನೊಬ್ಬರಿಗೆ ಹೋಲಿಕೆ ಮಾಡುವಂಥದ್ದಲ್ಲ, ನನ್ನದೇ ಆದ ತನದಲ್ಲಿ ಮಾಡುವಂಥದ್ದು. ಅವರ ಹಾಗಿಲ್ಲ, ಇವರ ಹಾಗಿಲ್ಲ ಅಂತ ಹೇಳಲಿಕ್ಕಿಲ್ಲ. ನನ್ನದೇ ಆದಂಥ ಸೃಷ್ಟಿ, ನನ್ನದೇ ಆದಂಥ ಕೊಡುಗೆ ಪೌರಾಣಿಕದಲ್ಲಿ ಇಂಥ ಪಾತ್ರಗಳೆಲ್ಲ. ಮತ್ತೆ ಶ್ರೀವೇಶವೂ ಮಾಡಿದ್ದೇನೆ ನಾನು. ಮುಂಬೈಯಲ್ಲಿರುವಾಗ ಭಸ್ಮಾಸುರ ಮೋಹಿನಿ ಮೋಹಿನಿ ಮಾಡಿದ್ದೇನೆ. ಮತ್ತೆ ಕಟೀಲ್ ಕ್ಷೇತ್ರ ಮಹಾತ್ಮದ ನಂದಿನಿ ಮಾಡಿದ್ದೇನೆ. ಬಹಳ ಕಡಿಮೆ ಮಾತ್ರ ಶ್ರೀವೇಶ ಮಾಡಿದ್ದು. ಹಾಗೆ ಮಾಡಿದ್ದೇನೆ, ಶ್ರೀವೇಶ ಸಹ ಮಾಡಿದ್ದೇನೆ. ಇಷ್ಟು ನನ್ನ ಯಕ್ಷಗಾನದ ಅನುಭವದಲ್ಲಿ ಇಷ್ಟು. ಈಗ ಬೆಂಕಿನಾಥೇಶ್ವರ ಮೇಳದಲ್ಲಿ ಒಂದು 9 ವರ್ಷದಿಂದ ಈ ಮೇಳದಲ್ಲಿ ಇದ್ದೇನೆ. ಸುರೇಂದ್ರ ಮಲ್ಲಿ ಅವರು ವ್ಯವಸ್ಥಾಪಕತ್ವದ ಬೆಂಕಿನಾಥೇಶ್ವರ ಮೇಳದಲ್ಲಿ.
ಎನ್ನ ಮನೋಧರ್ಮನ ಅರ್ಥ ಮತ್ತು ಬರೆಯಂತಿನ ವ್ಯವಸ್ಥೆ ಮಾಡ್ತಾರೆ. ಬೇತೆ ಬೇತೆ ವೇದಿಕೆ, ಬೇತೆ ಬೇತೆ ಕಲಾ ಕಾರ್ಯಕ್ರಮ ಏರ್ಪಾಡು ಮಾಡ್ತಾರೆ. ಅಂದ್ರೆ ವಾ ವೇದಿಕೆ ನಾವು?
ಮುಂಚಿದ ಬಡಿ.
ಮುಂಚಿದ ಬಡಿ, ಕೊತ್ತಂಬರಿದ ಬಡಿ, ಕೂಚುಗುಡಿ. ಐತೆ ಇಪ್ಪದ ವೇದಿಕೆ.
ಇದು ಭರತನಾಟ್ಯ, ಭರತನಾಟ್ಯ.
ಭರತನಾಟ್ಯ. ಒಂಚೂರು ಗಂಭೀರೋಡು ಪಾತ್ರೆ ಎನ್ನ ಘನತೆನ ಹಾಲ್ ಮಲ್ಪಡ್ತೀಯ. ಆ ಜನ ಏನು ಇಂದು ಮುಂದೆ ರಡ್ಡೆಗ್ಲ ಭಾಷೆ ಗೊತ್ತಣ್ಣ? ಪಾತ್ರೆ ನಂಜೂರು ತೂಕ ಪಾಡು. ಈ ಪೆದ ವೇದಿಕೆ ಜನೇನಿ.
ಕತಂಕೊಲ್ಲಿ.
ಇನ್ನ ಸಿಗಲ್ಲ ಕತಂಕುಳ್ಳಿ ಅತ್ತೆ.
ಗಂಭೀರ ಮಾತು.